ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel Bhoomika ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗ ರೆಡಿ ಆಗೇನಿ ಗಾಯ್ಸ್. ಇವತ್ತೇನು ಸ್ಪೆಷಲ್ ಅಂದ್ರೆ ಇವತ್ತು ನಮ್ಮ ಮನೆಯೊಳಗೆ ಮಾಳ ಐತಿ. ಸೊ ಅದಕ್ಕೆ ನೋಡ್ರಿ, ಹಿಂಗೆ ಸಿಂಪಲ್ ರೆಡಿಯಾಗಿ ಆತೇನಿ. ಇವಾಗ ರೆಡಿ ಆಗೇನಿ ಇಷ್ಟು ಸಿಂಪಲ್. ಮತ್ತು ನಮ್ಮ ಮನೆಯೊಳಗೆ ಇಲ್ಲಮ್ಮ ಬಂದಿದ್ಲ. ಮೀನ್ಸ್ ಈಗ ಮಾಳ ದಿನ, ಈಗ ದಸರಾ ಒಳಗೆ ಎಲ್ಲಮ್ಮ ತೊಗೊಂಡು ಮನೆಗೆ ಅಡ್ಡಾಡ್ತಾರೆ. ಸೊ ನಮ್ಮ ಮನೆಗೆ ಬಂದಿದ್ರ ನೀನೇ ವಸ್ತು ಇಲ್ಲೇ ಇದ್ರ. ಸೊ ಇವಾಗ ಅವರು ಹೋಗ್ಕಾರ, ನಾವು ಹೋಗ್ತೀವಿ ಆತೀವಿ ಗೈಸ್. ಸೊ ಇವಾಗ ಹೋಗೋಣ ಅಂತ ರೆಡಿ ಆಗೀನಿ ನಾನು. ಸೊ ತಾರೀಕು ತಗೋರಿ ತಗೋರಿ. ನೋಡ್ರಿ, ಇಲ್ಲೇ ಭಂಡಾರ ಎಷ್ಟು ಹಚ್ಕೊಂಡಾಳ.
ಹಚ್ಕೊಲೆ, ಹಚ್ಚಿಸ್ಕೊಲೆ.
ಒಂದು ಸ್ವಲ್ಪ ಹಚ್ಚಕ್ಕ, ಒಂದ ಬಟ್.
ಒಂದ ಬಟ್ ಹಚ್ಚುವ.
ಹಚ್ಕೊಂತೇನೆ ನಾನು.
ನೋಡಲ್ಲಿ.
ಇಲ್ಲೇ ತಗೋರಿ. ಹಾಂ.
ಕೈ ಮುಗಿ.
ಹ್ಞೂ.
ನೀರು.
ಈಡ್ರಿ ಅಪ್ಪ, ಇವತ್ತೊಂದು ದಿನ. ನಿನ್ನೆ ಬಂದಾರ, ಈಗ ಸೊ ಹೋಗತ್ತಾರ ಗಾಯ್ಸ್. ನೀವು ಹುಕ್ಕೊಂತ ಹೋಗೋರ್ ಹಿಂದ. ಹಾಂ ಹಾಂ, ತೊಂಬರ್ತೆ. ಫೋನ.
ಜೀವ ಸ್ವಲ್ಪ ಹಿಡ್ದೈತ್ ಪಾಪ.
ಆಯ್ತಾ, ನಮ್ದು ಹಿಂಗಾಗಿತ್ತಲ್ಲ ಅದು ಒಂದೇದ.
ಒಂದ ನರ ಹಿಡ್ದೈತ್ ಬಿಡ್ಲಿ. ಏ, ಅದ್ರ ಹೊಟ್ಟೆ ಅಂದೆಲ್ಲ ಚೆಕ್ ಮಾಡ್ತಾರೆ.
ಅಯ್ಯೋ, ಇಷ್ಟು ಬಿಚ್ಚತಿ. ನಮ್ದು ಬಿಚ್ಚಿತ್ತದ. ನೋಡುವಂತ್ರಿ ನಾವು ಮಾಳ ಹೆಂಗ್ ಮಾಡ್ತೇವಿ ಅಂತೇಳಿ. ಅದು ನಮ್ಮ ಅಜ್ಜ ಅಜ್ಜಿಯರ್ದ ಪೂಜಾ ಅಂತಾರ. ಎಲ್ಲಮ್ಕರ್ ಅವರು ಊರಿಗೆ ಹೋಗ್ತಾರಂತ್ರಿ. ನಾವು ನಮ್ಮ ಮನೆಗೆ, ದೊಡ್ಡ ಮನೆಗೆ ಹೋಗಾತೀವಿ ಈಗ ಮಾಳ ಮಾಡಾಕೆ. ಹೋಗಿ ಬರ್ರಿ, ತಗೋರಿ. ಹ್ಞೂ, ಹೋಗಿ ಬರ್ರಿ. ಹುಚ್ಚಾಗ್ಯಾಳಿಕ್ಕಿ ಹೆಂಗೆ ಮಾಡತ್ತಾಳ ಅದು ಟ್ರೆಂಡ್ ಸಾಂಗ್ ಹಾಡತ್ತಾಳ.
ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ.
ಮಬ್ಬದ ನೋಡ್ರಿ ಒಂಚೂರು.
ನೀ ಬಂದ ಮೇಲೆ ಬಾಕಿ ಮಾತೇನು?
ರೆಡಿ ಮಾಡ್ಕೊಳಕತ್ತಾರು ಮಾಳ ಮಾಡಾಕೆ.
ಒಂದೊಂದಿಡ್ರಿ ಮಮ್ಮಿ ಉತ್ತತ್ತಿ. ಆ ಬಾಳೆಹಣ್ಣು ಅದಾವ ನೋಡ್ರಲ್ಲಿ.
ಗಂಧ ತೆಗಿಯತ್ತಾರ.
ಪೈಲ್ವಾನ್ ಪೈಲ್ವಾನ್.
ಪೈಲ್ವಾನ್ ಗತೆ ಕಾಣ್ತಾನ್ರಿ ಇವ ಯಾರಿಗಾದ್ರು.
ತಿಕ್ಕಾತಾರ್ರಿ.
ಸೊ ಈ ಗಂಧ ಈಗ ನಾವು ಎಲ್ಲರೂ ಹಚ್ಕೊಂತೀವಿ. ನಾವು ಕಾಲು ಮುಗಿದು ಮೇಲ್ಗಡೆ ಹೋಗ್ತೀವಿ, ಅಲ್ಲಿ ಹೋಗಿ ಪೂಜೆ ಮಾಡ್ತೀವಿ. ಕೊಡ್ರಿ. ಒಬ್ಬಳ ವ್ಲಾಗ್ ಮಾಡತ್ತಾಳ್ರಿ, ಈ ಕಡೆ ನಾ ವ್ಲಾಗ್ ಮಾಡತ್ತೇನ್ರಿ. ಪಾ.
ಅಮ್ಮಂದ ತಗೊಂಡಿಲ್ಲ ಹಿಂಗೆ ಮಾಡ್ಯಾಳ.
ತಗೊಂಡೆ ನೋಡು. ಹಿಂದೆ ಬಂದಾರ ಅವರು ಒಂಚೂರು ಇದ್ದ. ಇಲ್ಲಿ ಅವ್ರದ್ದು ಮನೆ ಬಾಡಿಗೆ ಕೊಟ್ಟಿದ್ದಾರೆ, ನಮ್ಮ ಆಂಟಿಗಳವರ ಮನೆ ನೋಡ್ರಿ. ಇಲ್ಲಿ ಒಂದು ರೂಮ್. ಹಾಂ, ಕುತ್ಕೊಳ್ತೇನೆ ರೀ. ಹಾಂ ರೀ, ಇದು ಬಾತ್ರೂಮ್. ಹಾಂ, ಕುತ್ಕೊಂತೇನೆ ರೀ. ಇವ್ರು ಇರ್ತಾರ್ರಿ ಇಲ್ಲೇ. ಸೊ ಈಗ ನಾವು ಪೂಜೆ ಮಾಡೋಣಂತ.
ಅಮ್ಮ, ಹಾ, ನೀವ್ ಹಾಕಿದ್ರಿ, ಬರ್ರಿ ಬರ್ರಿ ಅಂತ ಬಾ ಅಮ್ಮ.
ಯಾ ಒಂದೇ ಅಮ್ಮ.
ಒಂದನೇ ಅಮ್ಮ, ಎರಡನೇ ಅಮ್ಮ. ಹಾ, ಹಾಕಿ.
ಅವ್ರದ್ದಾತ್ರಿ ನಮ್ಮ ಕಡೆ. ಬರ್ರಿ ಬರ್ರಿ, ಒಳಗೆ ಬರ್ರಿ. ಊದ್ ಹಾಕ್ಯಾರ, ಎಲ್ಲ ಊದ್ ತುಂಬ್ಕೊಳತೈತಿ. ಕೋ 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 ಕೋ.
ನಾವೆಲ್ಲಾರು ಕೂಡ್ಬೇಕಲ್ರಿ. ನಾಷ್ಟಾ ಬಿ
ಕೋ ಹೊಡ್ಕೋತಲಿ.
ಅಮ್ಮಾರಿ ಬರ್ರಿ.
ಇಳದ ಹೊಂಟಾರ ಮಾಡ್ರಿ.
ಇನ್ನ ಬಂದಿದ್ ಮಾಡೇವ್ ತಗೋಬಾರ್ದು.
ಬಂದಿದ್ ಮಾಡಿದ್ರೆ ಇಳಿದ್ ಹೋಗೋದು ಮಾಡ್ತಾರೇನ?
ಬರ್ರಮ್ಮ, ಕದ ಹಾಕೊಂಡ ಆ ಕಡೆ ಹೋಗೋಣ.
ಪೂಜಾ ಮಾಡಿದ್ದು ಬರ್ರಿ ಇಲ್ಲಿಂದ.
ನೋಡ್ರಿ, ಈಗ ಮೇಲ್ಗಡೆ ಒಳಗೆ ಹೋಗತ್ತೆ. ಹಾ, ನಂದು ಐತ್ ತಗೋರಿ, ಇದರ್ಕಿಂತ ದೊಡ್ಡದ. ಬಟ್ ಇನ್ನ ತೋರಿಸಿಲ್ಲ. ಇಲ್ಲೇ ಕತ್ತಲ್ ಕತ್ತಲ್ ಇಲ್ಲೇ ಮಾಡ್ತೇವ್ರಿ. ಇಲ್ಲಿ ಕಾಗಿ ಬರ್ತೈತ್ರಿ. ಏ ರುಕ್ಮಿ, ಪ್ರಸಾದ ಇಡಾತಾರು. ಇಡ ಕಳವ.
ತೆಂಗಿನಕಾಯಿ ಅಲ್ಲಿ ಮ್ಯಾಗ ಇಡಬಾರ್ದಲ್ಲ.
ಇಲ್ಲೊಂದ್ ಐತಲ್ ಒಡೆದ ನೀರು ಮಾಲೆ ಹಾಕಂಡ.
ಇದು ಹೋದ ವರ್ಷ ಇದ ಪ್ರತಿಭಾ. ನಮಸ್ತೆ ಸದಾ. ಏನ ಅಮ್ಮನ್ ಮಾಡ ಇಲ್ಲಿ ಚಾದ.
ತಥಾಸ್ತು.
ಜಲ್ದಿ ಹುಡುಗಿ.
ರೆಡಿ ಐತಿ ಹುಡುಗಿ, ಹುಡುಗಿ ರೆಡಿ ಐತಿ, ಹುಡುಗ ಅಷ್ಟ ರೆಡಿ ಇರ್ಬೇಕು.
ಇರ್ಕು ಇಡಿ ಬಾ ನೀನು, ಎರಡು ಎರಡು ಆಗಲ್ಲ. ಈಕಿ ಬಕಾಸುರ ಏನ ಇರೋ ಮಟ ಇರೋದೊಂದು ಜೀವನ, ತಿನ್ನೋದು ಉಣ್ಣೋದು ಬದುಕೋದು ಸಾಯೋದಂತ್ರಿ. ಈಗ ನಾಷ್ಟ ಮಾಡತ್ತಾರ್ರಿ. ನಾನ್ತ್ರು ಮಾಡಿ ಬಂದೀನಿ ಮನೆಯೊಳಗಿಂದ. ಸೊ ಅದಕ್ಕೆ ನಾ ಮಾಡತ್ತಿಲ್ಲ. ಪುರಿ ಮಾಡಿದ್ವಿ ನಾವು.
ಡೆಟಾಲ್ ಈಗ ಏನ್ ನಿನ್ನ ಹುಚ್ಚ. ಅಲ್ಲ, ಅಲ್ಲ, ನೋವಾದ್ರೆ ಎಲ್ಲೇ ತಲೆಗೆ ನೋವಾಗ್ಲಿ ಎಲ್ಲ ಆಗ್ಲಿ ಹಚ್ಕೋತಾರಿಲ್ಲ, ಅದಕ್ ಸಂಬಂಧ ಇಲ್ಲ ಅದಕ್ಕ.
ಮುಚ್ಕೊಂಡಿರ್ಬೇಕಲ್ಲ ತನ್ನ ಪಾಡಿಗೆ ತಾನೇ ಹಿಂಗ್ ಡಗ್ಗುರ ಸಾಸಾತಿ.
ಡೆಟಾಲ್ ಹಚ್ಕೊಳತ್ತಾಳ ನೋಡ್ರಿ ಈಕಿ ತಲಿಗೆ ಮಬ್ಬ.
ನಗ್ತಾರ ನೋಡ.
ಏನ್ ರುಕ್ಮಿಣಿ, ಏನ್ಲೇ? ಹಾ, ಮುಚ್ಕೊಂಡಿರ್ಬೇಕಿಲ್ಲ ಹಚ್ಕೊಂಡಾಳ ಅಂದ್ರ. ಅವ್ರ ಅವ್ವ ಮತ್ತ ಅಕ್ಕಿ ಜಗಳ ಆಡತ್ತಾಳ ನೋಡ್ರಿ ಇಲ್ಲಿ.
ಹೋಗಂಗಿಲ್ಲ ನಿಮ್ಮ ಅವನ.
ಊಟ ಮಾಡಿ ಮತ್ ಹೊಟ್ಟಿ ತುಂಬಿಲ್ಲ ಅಂತ ನೋಡ್ರಿ, ಗೊಂಜಾಳ ತಿನ್ನತ್ತಾಳ. ಏ ತಗೋ ತಗೋ, ನಾನ ತಗೊಂಡೆ ನಿಮ್ದು ಒಂದು ನಾಷ್ಟ ಮಾಡಿಲ್ಲ ನಾ. ನಮ್ಮ ಮನ್ಯಾಗ ಪುರಿ ತಿಂದ್ ಬಂದೆ. ತಗೋ ತಗೋ, ಅಕ್ಕಿ ಕೊಡು. ಬಾಯ್, ಬರ್ರಿ ಹೋಗೋಣ ಆಮೇಲೆ. ನಮ್ಮ ದೊಡ್ಡಪ್ಪರ <coughs> ಮನೆಗೆ ಬಂದೇವಿ. ಕದ ತೆಗಿವಲ್ರ, ಇಲ್ಲೇ ಹೊರಗೆ ನಿಂತೇವ್ ನೋಡ್ರಿ ಗಾಯ್ಸ್. ಓ ಬಂದ್ರು ಬಂದ್ರು. ನಾ ಪಾಪುಗ್ ನೋಡಾಕ್ ಹೋಗತ್ತೇವ್ ನಾವು. ಓಯ್, ನಾ ತಗೊಂತೇನಂತ ಓಡ್ ಹೋಗತ್ತಾರ್ದು. ಹಾಯ್ ವೈನಿ, ವ್ಲಾಗ್ ಕರುಲೋ ಬಗ್ಗ. ನೋಡ್ರಿ, ನಮ್ಮ ಅಣ್ಣಾರ ಮನೆಗೆ ಬಂದೇವಿ. ಅಮ್ಮ ಏನ ಮಾಡತ್ತಾರು? ನಮ್ಮ ಪಾಪು ಎಲ್ಲೈತಿ? ಓ ಎಲ್ಲಿ ಆಕಿ? ಹಾ, ನಡೀತಿದ್ದು ಅಲ್ಲಿ ಕರ್ಕೊಂಡು ಹೋಗ್ಯಾರ ಆಕಿ. ಜಗಳ ಆಡತ್ತಾರ ನೋಡ್ರಿ ಗೈಸ್. ಏ ತಗೊಂಡ್ ಬಾರ. ಏ ಹಂಗ ಮಾಡ್ಬೇಡ ಪಾಪ. ಐತೆ ಬಕ್ ಕ್ಯೂಟ್ ಬೇಬಿ. ತಗೊಳತ್ ಜಗಳ ಆಡತ್ತಾರ ನೋಡ್ರಿ ಗೈಸ್. ನೋಡ್ರಿ ಗಾಯ್ಸ್, ನಾವು ಮನಿಗ್ ಬಂದೇವಿ, ರೀಲ್ಸ್ ಮಾಡಾತೇವಿ. ಹಿಡ್ಕೊ ಬಗುವ ಕಸ ದಿಸ್ತು. ತಡ್ರಿ, ಇವ್ರು ನೋಡ್ರಿ ಹೆಂಗ್ ಕಾಣಂತಾರ. ಈಕೆ ನೋಡ್ರಿ ಗಿಡ್ಡಿ ಮಾ ಹಿಡ್ಕೊ ತಡಿ. ಹೆಂಗ್ ಕಾಣತೇನ್ರಿ? ತಡ್ರಿ, ಎಲ್ಲಾರ್ಗು ತೋರಿಸ್ತೆ. ಏ ಬರ್ಲೇಪ್ಪ. ಈಕಿ ನೋಡ್ರಿ ಫೋನ್ ಹಿಡ್ಕೊಂಡ್ ಕುಂತಾಳ ಮಾಡೋಣಂದಕ್ಕಿ. ಟಕ್ಲೇಸ್ ಗಾಲುಂಗೀಗ ರೀಲ್ಸ್ ಮಾಡಕ್ ಹೋಗಿ ನೀರ್ ಚಲ್ ಬಿಟ್ಲವ.
ಯವ್ವ, ಇದು ಎಲ್ಲಿ ನಮ್ಮ
ಇಲ್ಲಿ ನಟ್ಟ ನಡಕಾಕ ಈ ಕಡೆ. ನಾವು ಇವಾಗ ಊಟಕ್ಕೆ ಇವ್ರ ಮನೆಗೆ ಹೋಗುತ್ತಿದ್ದೇವೆ. ಇವ್ರದ್ದು ಮಾಳ ಐತಿ, ನಮ್ದು ರಾತ್ರಿ ಊಟ. ಸೊ ಇವ್ರ ಮನೆಗೆ ಹೆಂಗೆ ಸ್ಟಾಪ್ ಆಗ್ಯಾಳ ನೋಡ್ರಿ. ವಂದೇ ಮಾತರಂ ಹಾಡಾಡತ್ತಿ ಏನು?
ಬರ್ರಿ, ಈಗ ಹೋಗೋಣಂತ. ಈ ಗೋಧಿ ಹುಗ್ಗಿ, ಬಟಾಟೆ ಪಲ್ಯ, ಬದ್ನಿಕಾಯಿ ಮಾಡಿದ್ದಾರು. ನಂಗೆ ಸ್ಪೆಷಲ್ ಇದ್ರಾಗ ಹಾಕಿ ಕೊಟ್ಟಾರ ನೋಡ್ರಿ ಗೈಸ್. ನಾವು ಊಟ ಮಾಡ್ಕೊಂಡು ಬಂದ ಇವಾಗ ಮಮ್ಮಿನ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ರು ಕಸ್ಟಮರ್, ಅವ್ರದ್ದು ಲೇಸ್ ಹಚ್ಚಾತೇವು, ಈಗ ವರ್ಕ್ ಮಾಡತ್ತೇವು ನೋಡ್ರಿ ಗೈಸ್, ನಾನು ನಮ್ಮ ಮಮ್ಮಿ ಕೊಡಿ. ಸೊ ಇವತ್ತು ನೈಟ್ ಊಟ ಆಯ್ತು ನಮ್ಮ ಮನೆಯೊಳಗೆ ಮಾಡದ್ದು. ಇವ್ರ ಮನೆಗೆ ಊಟ ಮುಗಿಸ್ಕೊಂಡು ಬಂದೆ. ಈಕಿ ಹಾಂ ಡಿಂಪಲ್ ನೋಡ್ರಿ, ಈಕಿ ಹೆಂಗೆ ಬೀಳತ್ತಾವ. ನನ್ನ ರೀಲ್ಸ್ ನೋಡಕ್ಕೆ ಬಂದಾರ್ರಿ ಇವ್ರು. ನಾವು ಇಲ್ಲೇ ವರ್ಕ್ ಮಾಡತ್ತೇವಿ, ಇವ್ರು ನೋಡ್ರಿ ಇಲ್ಲೇ ಲೂಡೋ ಆಡೋಣ ಅಂತ ತೊಗೊಂಡು ಬಂದಾಳಿಕಿ. ಸೊ ಈಗ ಲೂಡೋ ಆಡಾಕತ್ತೇವಿ.
ಕೆಲಸ ಹಚ್ಚಿದ್ರ ಅವ್ರಲ್ಲಿ ಬಂದ್ ಕೆಲಸ ಹಚ್ಚಾರ.
ಹಾಂ, ಲೂಡೋ. ರಾತ್ರಿಗೆ ಊಟಕ್ಕೆ ರೆಡಿ ಮಾಡ್ಕೊಳತ್ತಾರಿ ಗಾಯ್ಸ್ ಎಲ್ಲಾರು. ಇವತ್ತು ಗೋಧಿ ಹುಗ್ಗಿ ಮಾಡಾಕತ್ತೀರಿ ಮತ್ತು ಪುರಿ ಬಜ್ಜಿ. ಒಡ್ಡೆ ಮಾಡ್ತಾರ, ಬಟ್ ನಾವು ಮಾಡಿಲ್ಲ. ಪುರಿ ಬಜ್ಜಿ ಮಾಡತ್ತೇವಿ, ಬದ್ನಿಕಾಯಿ ಪಲ್ಯ, ಬಟಾಟಿ ಪಲ್ಯ ಮಾಡತ್ತೇವಿ. ಇವತ್ತು ನಮ್ಮ ಪಪ್ಪಾರ ಬಾಳೆ ಎಲೆ ತಗೊಂಡ್ ಬಂದಾರ. ಸೊ ಈಗ ಬಾಂಡೆ ಎಲ್ಲ, ಸಾರಿ, ಅಡ್ಗೆ ಎಲ್ಲ ಮುಗ್ದೈತಿ. ಇನ್ನೂ ಒಂದ್ ಸ್ವಲ್ಪ ಹುಗ್ಗಿ, ಗೋಧಿ ಹುಗ್ಗಿ ನಮ್ಮ ಮಮ್ಮಿ ಮಾಡತ್ತಾರ. ನಾನು ಇಷ್ಟು ನೋಡ್ರಿಪ್ಪ, ಇಷ್ಟು ಬಾಂಡೆ ತಿಕ್ಕಿದೆ ನೋಡ್ರಿ. ಇಲ್ಲಿ ಹೆಂಗೆ ಕಟ್ಕೊಂಡೀನಿ, ಇದು ಡ್ರೆಸ್ ಹೊಲಸಾಗ್ತೈತಂತ ಈ ಥರ ಕಟ್ಕೊಂಡೇನಿ. ಅಡ್ಗೆ ಎಲ್ಲ ಅವರ ಮಾಡ್ಯಾರ, ನಾ ಹೆಲ್ಪಿಂಗ್ ಎಲ್ಲ ಮಾಡೇನಿ ಗಾಯ್ಸ್.
ಇವಾಗ
ಬಂದಾರೆ ಊಟಕ್ಕೆ. ನಾ ಒಂದ್ ಸ್ವಲ್ಪ ಹೇಳಕ್ ಹೋಗಿದ್ದೆ, ಎಲ್ಲ ತೋರಿಸ್ಕೊಂಡ್ ಬಂದೆ. ಈಕಿ ಭಾಳ ನಾಟಕ ಮಾಡ್ತಾಳ್ರಿ.
Okay okay.
<laughs> ಜೌನೇವಾ ಜೌನೇವಾ. ಸೊ ಎಲ್ಲರೂ ಊಟ ಮಾಡಿ ಹೋದ್ರೆ ಇವಾಗ ನಾವು ಊಟ ಮಾಡತ್ತೀವಿ. ಗೋಧಿ ಹುಗ್ಗಿನೂ ಚಂದಾಗಿತ್ತಂದ್ರ ಅಂಕಲ್, ಸೊ ಅದಕ್ಕೆ ನಾನು ಇಟ್ಕೊಂಡಿನಿ, ತಿನ್ನೋಂಗಿಲ್ಲ. ನೋಡತ್ತಿಗೆಲ್ಲ ನೀಡ್ಕೊಳ್ಳತ್ತೀವಿ ಗಾಯ್ಸ್. ಸುರಾ ಬಾ, ನೀಡ್ ಬಾ, ಬಾರಕ್ಕ. ನೋಡಂತದ ಸ್ವಲ್ಪ ನಂಗೆ ಭಾಳ ಆತದ. ಅವ್ವ ಭಾಳ ಆತಿದ್ ನನಗೆ. ನೋಡ್ರಿ ಗಾಯ್ಸ್, ಸುರಾ ನೀಡಾತಾಳು. ಹಾ ಹಾ ಅಂತಾಳಕ್ಕಿ. ಬಾ, ಮುಖ ಮುಚ್ಕೊಂತಾಳ ಬರ್ರಿ. ಗೋಧಿ ಹುಗ್ಗಿ, ಉಪ್ಪಿನಕಾಯಿ, ಬದ್ನಿಕಾಯಿ ಪಲ್ಯ, ಬಟಾಟೆ ಪಲ್ಯ, ಪೂರಿ, ಹಪ್ಪಳ, ಅನ್ನ, ಸಾಂಬಾರ್. ಸೊ ಗಾಯ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಬೆಲ್ ಬಟನ್ ಹೊಡೆಯೋದು ಮರಿಬ್ಯಾಡ್ರಿ ಗಾಯ್ಸ್. ಸಿಗುವ ಮತ್ತೆ ಅಂತ ಹೇಳ್ತಾ ಎಂಡ್ ಮಾಡತ್ತೀನಿ ಗಾಯ್ಸ್. ಟೇಕ್ ಕೇರ್ ಆಲ್. ಹೋಗತ್ತಿ.